ಯಾಕೆ ಮನುಷ್ಯ ಸಫರ್ ಆಗ್ತಾನೆ? ಯಾಕೆ ಮನುಷ್ಯ ಯಾವುದರಲ್ಲೂ ತೃಪ್ತಿಯನ್ನು ಹೊಂದಿರುವುದಿಲ್ಲ? ಯಾಕೆ ಮನುಷ್ಯ ಅತೃಪ್ತಿಯಿಂದ, ಪ್ರತಿಯೊಂದರಲ್ಲೂ ಅಸಹನೆಯಿಂದ, ಖುಷಿ ಇಲ್ಲದೆ ಕೆಲವೊಂದು ಸಮಯ ಬದುಕ್ತಾನೆ? ಯಾಕೆ ಮನುಷ್ಯ ಆ ಥರ? Why human being is not satisfied with everything? ಯಾಕೆ ಮನುಷ್ಯ ಅತೃಪ್ತಿಯಿಂದ, ಅಸಹನೆಯಿಂದ ಜೀವಿಸ್ತಾನೆ ಅಂತ ನೋಡೋಕೆ ಹೋದರೆ, ಯಾಕೆ ಮನುಷ್ಯ ಆ ಥರ ಜೀವಿಸ್ತಾನೆ? ನೀವೇ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಮನುಷ್ಯ ಏನಾದರೂ ಸೀಕ್, ಹುಡುಕ್ತಾನೆ. ಸಕ್ಸಸ್ ಇರ್ಬೋದು ಅಥವಾ ಏನೋ ಒಂದು ಎವ್ರಿಥಿಂಗ್, ಫ್ಯೂಚರ್ ಇರ್ಬೋದು, ಏನೋ ಒಂದು ಗುರಿ ಇರ್ಬೋದು. ಹುಡುಕ್ತಾ ಹುಡುಕ್ತಾ ಎಲ್ಲಿ ಹುಡುಕಾಟ ಇರುತ್ತೋ ಅಲ್ಲಿ is not satisfied. ಎಲ್ಲಿ ನಾನು ಬೆಟರ್ ಆಗಬೇಕು ಅನ್ನುವ ಹುಮ್ಮಸ್ಸು ಇರುತ್ತೋ is not satisfied. Better ಆಗಬೇಕು, ನಾವು ಉತ್ತಮ ಆಗಬೇಕು ಅನ್ನೋದು ಯಾಕೆ ಮನುಷ್ಯನಿಗೆ ಬರುತ್ತೆ? ವೈ? ಇವತ್ತಿಗಿಂತ ನಾಳೆ ಉತ್ತಮನಾಗಬೇಕು. ಹಾಗೆ ಪ್ರಕೃತಿಯಲ್ಲಿ ಅಥವಾ ಸಮಯದಲ್ಲಿ ಮನುಷ್ಯ ಇನ್ನೂ ಹೆಚ್ಚಿನದನ್ನು, ಈಗಿರುವುದಕ್ಕಿಂತ ಇನ್ನೂ ಹೆಚ್ಚಿನದನ್ನು ಪಡೆಯಲು ಯತ್ನಿಸುತ್ತಾನೆ. ಯಾಕೆ? Itself is not satisfied.
ತೃಪ್ತಿ ಅಂದರೆ ಏನು? ಖುಷಿ ಅಂದರೆ ಏನು? ತೃಪ್ತಿ, ಖುಷಿ, ನೆಮ್ಮದಿ ಅಂದರೆ ಅದನ್ನು ಸಹ ನೀನು ಬಯಸಬೇಡ. ಸ್ಯಾಟಿಸ್ಫ್ಯಾಕ್ಷನ್ ಬಯಸಿದೆ ಅಂದರೆ, ನೀನು ಖುಷಿಯನ್ನು ತೃಪ್ತಿಯನ್ನು ಬಯಸಿದೆ ಅಂದರೆ ನೀನು ಆಲ್ರೆಡಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ, ಅತೃಪ್ತಿಯಲ್ಲಿದೆಯಾ ಅಂತ ಅರ್ಥ. Don't seek, ಯಾವುದನ್ನು ಹುಡುಕಬೇಡ. ತೃಪ್ತಿ, ಖುಷಿ, ಸಂತೋಷವನ್ನು ಹುಡುಕಬೇಡ. ಹುಡುಕಿದೆ ಆಲ್ರೆಡಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್. Don't seek. ಈಗ ನಾವು ಶಿಕ್ಷಣ ಮುಗಿಸ್ಕೊಂಡು, ವಿದ್ಯಾಭ್ಯಾಸ ಮುಗಿಸ್ಕೊಂಡು ಹೊರಗಡೆ ಬಂದಾಗ we are seekers, job seekers, money seekers. ಹುಡುಕ್ತೀವಿ, ಜಾಬ್ ಹುಡುಕ್ತೀವಿ, ಬೆಟರ್ ಜಾಬ್ ಹುಡುಕ್ತೀವಿ, ಮನಿ ಹುಡುಕ್ತೀವಿ. ನಮ್ಮ ಆಸೆಗಳ ಗುಂಪನ್ನು ಕಟ್ಟಿಕೊಂಡು ಅದನ್ನು ರಿಯಲ್ ಮಾಡೋದಕ್ಕೆ we are going to struggle. ಅದು ತಪ್ಪು ಅಂತಂದು ಹೇಳ್ತಾ ಇಲ್ಲ, ಅದು ಮನುಷ್ಯನಿಗಿರಬೇಕು. ಹಾಗಂತ ಅಟ್ ಪ್ರೆಸೆಂಟಲ್ಲಿ ಕೆಲವೊಂದು ಖುಷಿಯ ಕ್ಷಣಗಳಿರ್ತವೆ, ಕೆಲವೊಂದು ಮೂಮೆಂಟ್ಸ್ ಬರ್ತವೆ, ಅವುಗಳನ್ನು ನೀನು ಎಂಜಾಯ್ ಮಾಡಬೇಕು. ಎಲ್ಲವನ್ನೂ ತ್ಯಾಗ ಮಾಡಿ ನೀನು ಫ್ಯೂಚರ್ಗೆ ಸ್ಟ್ರಗಲ್ ಮಾಡುವಂತಲ್ಲ. ಬಟ್ ಕಂಟೆಂಟ್ಮೆಂಟ್, ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ ಅನ್ನೋದು ಹುಡುಕದೆ ಬೈ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ನಿನ್ನಲ್ಲಿ ಇರುವ ಹಾಗೆ ನೀನು ಜೀವನ ಮಾಡಬೇಕು. ಹೇಗೆ ಸ್ವಾಭಾವಿಕವಾಗಿ ನಿನ್ನಲ್ಲಿ ಬರುವ ಹಾಗೆ ಜೀವನ ಮಾಡುವುದು ಹೇಗೆ? ಹೇಗಪ್ಪ? ಒಂದು ಸ್ಟೇಟ್ಮೆಂಟ್ ಇದೆ, ಜಿಡ್ಡು ಕೃಷ್ಣಮೂರ್ತಿ ಅವರದ್ದು ಒಂದು ಸ್ಟೇಟ್ಮೆಂಟ್ ಇದೆ.
I don't mind what happens, I don't mind what happens. ನಾನು ಏನಾಗುತ್ತೆ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. I do not mind what happens today, tomorrow, day after tomorrow. You don't mind. ಯಾಕಂದರೆ ಅವನಿಗೆ ಲಾಭವೂ ಆದರೂ ಒಂದೇ, ನಷ್ಟವಾದರೂ ಒಂದೇ. ಅವನ ಹತ್ರ ಹಣ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. Because he is not seeking, he is not searching. By nature itself is fully satisfied. By nature itself is not a seeker, ಹುಡುಕುವ ವ್ಯಕ್ತಿ ಅಲ್ಲ. ಆ ಬೈ ನೇಚರ್ ಹ್ಯಾಪಿನೆಸ್ ಅನ್ನೋದು ಹೇಗೆ ರೂಢಿಸ್ಕೋಬೇಕಪ್ಪ ಮನುಷ್ಯ ಅಂದರೆ, ನಾವು ನಾಳೆ ಮುಂದಿನ ಭವಿಷ್ಯದಲ್ಲಿ ಆಗು ಹೋಗುವಂಥ ಘಟನೆಗಳು ಇದು ಹೀಗೆ ಆಗಬೇಕು ಅನ್ನೋ ಕಲ್ಪನೆಗಳನ್ನು ಇಟ್ಕೋಬಾರ್ದು. Let it come, whatever it comes, let it come ಅನ್ಬೇಕು. ಅಂದರೆ ಏನು ಬರುತ್ತೋ ಬರಲಿ, just accept and move on ಅನ್ನೋ ಥರ. ನೀನು ಪ್ರತಿರೋಧ ಒಡ್ಡಿದರೆ, ಇದು ಈಗ ಆಗಬಾರಿತ್ತು ಅಂತ ಪ್ರತಿರೋಧ ಒಡ್ಡಿದರೆ, you are already dissatisfied with everything. ಆ ಥರ ಬದುಕೋದು ಹೇಗೆ? ಹೇಗಪ್ಪ ಆ ಥರ ಬದುಕೋದು? ಆ ಥರ ಬದುಕೋದು ಹೇಗಂದರೆ, ಮೈಂಡಲ್ಲಿ ನಾವು ಯೋಚನೆ ಮಾಡುವ ಥಾಟ್ಸ್ ಅವಾಗವಾಗ ಬರ್ತಾ ಇರ್ತವೆ. ಆ ಥಾಟ್ಸ್ಗಳಿಗೆ, ಥಾಟ್ ಯೋಚನೆಗಳಿಗೆ ನೀನು ಪ್ರಾಮುಖ್ಯತೆ ಕೊಡಬೇಡ. ಅಟ್ ಮೂಮೆಂಟ್ ಏನು ಕೆಲಸ ಮಾಡಬೇಕು, ಡ್ಯೂಟಿ ಮಾಡಬೇಕು ಮಾಡು, ಏನು ಮಾಡೋಕೆ ಮಾಡು. ಬಟ್ ಆ ಯೋಚನೆಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಡ. ಅವುಗಳು ನಿನ್ನ ಇಲ್ಲಿವರೆಗೂ ಆದ ಎಕ್ಸ್ಪೀರಿಯನ್ಸ್, ಇಲ್ಲಿವರೆಗೂ ಆದ ನಿನ್ನ ಅನುಭವಗಳ ಒಂದು ಮೆಮೊರಿ. ಆ ಮೆಮೊರಿಯಿಂದ ಬಂದಂತಹ ಯೋಚನೆಗಳು ಅವು ಲಿಮಿಟೆಡ್, ಯಾವಾಗಲೂ ಅದಕ್ಕೊಂದು ಲಿಮಿಟ್ ಇರುತ್ತೆ, ಅವೇ ಫೈನಲ್ ಅಲ್ಲ.
ಅದು ಜಸ್ಟ್ ಲಿಮಿಟ್. ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು, ನಿನ್ನ ಯೋಚನೆಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಅನ್ಕೋ, ಅವಾಗೇನಾಗುತ್ತೆ, ಅದರಲ್ಲಿ ಒಂದು ಸಲ ನೀನು ಬಿದ್ದುಬಿಟ್ಟೆ ಅಂದರೆ, ಯೋಚನೆಗಳ ಸರಣಿಯಲ್ಲಿ ಒಂದು ಸಾರಿ ಬಿದ್ದೆ ಅಂದರೆ ಅದು ನೀನು ಎಲ್ಲಿ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ನಿನ್ನ ಖುಷಿಯನ್ನೆಲ್ಲ ಕಸಿದು ಬಿಡುತ್ತೆ, ನಿನ್ನ ನೆಮ್ಮದಿಯನ್ನು ಕಸಿದು ಬಿಡುತ್ತೆ. Just say observe. ಆ ಯೋಚನೆಗಳು ಯಾಕೆ ಬಂದವು, ಹೇಗೆ, ಜಸ್ಟ್ ಅಬ್ಸರ್ವ್ ಮಾಡಿದರೆ ನಿನಗೆ ಗೊತ್ತಾಗುತ್ತೆ why I am struggling ಅಂತ. ಹಾಗೆ ಏನು ಹುಡುಕದೆ ಬದುಕಿದಾಗ ಆಗುವ ಪರಿಣಾಮಗಳೇನು, ವೈ ಏನು ನಾನು ಈ ಜೀವನದಲ್ಲಿ ಏನೂ ಹುಡುಕದೆ, ಯಾವುದರ ಆಸೆಯೂ ಇಟ್ಕೊಳ್ಳದೆ, ಏನೂ ಬೇಕು ಅನ್ನುವುದು ಇಲ್ಲದೆ ನೀನು ಪ್ರತಿದಿನ ಜೀವಿಸ್ತಾ ಇದೀಯ ಅಂದ್ಕೊಳ್ಳಿ. ಆವಾಗ you are not a seeker, you are a just enjoying each and every moment of at present. ಪ್ರತಿ ದಿನದ ಪ್ರತಿ ಕ್ಷಣದ ಜಸ್ಟ್ ಎಂಜಾಯ್ ಮಾಡ್ತಿರ್ತೀಯ. ಈಗ ಹೊರಗಡೆ ವಾಕಿಂಗ್ ಹೋಗ್ತೀರ ಅಂತ ತಿಳ್ಕೊಳ್ಳಿ. ನಿಮ್ಮ ನಾಲೆಜನ್ನು ತಲೆಗಿಟ್ಕೊಂಡು ಆ ನಾಲೆಜ್ ಸುರುಳಿ ಒಳಗೆ ನೀವು ಹೊರಟಿರಂದರೆ you can't observe anything with 100%. ಏನನ್ನೂ ನೀವು 100% ಆಗಿ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಹೇಗೆ? ಈಗ ನೀವು ಹೊರಗೆ ಹೋಗ್ತಾಯಿದ್ರೆ ಯಾರೋ ಒಬ್ಬ ಬಂದ, ಅವನಿಗೆ ಪರಿಚಯಸ್ಥ ಇದ್ದ, ಅವನ ಸ್ವಭಾವ ಎಲ್ಲ ನಿಮ್ಗೆ ಗೊತ್ತಿತ್ತು. ಅಟ್ ಪ್ರೆಸೆಂಟ್ ಅವ್ನು ನೋಡಿದ ತಕ್ಷಣ ಅವನ ಹಿಸ್ಟ್ರಿ ಎಲ್ಲ ನಿಮ್ಮ ಮೈಂಡಲ್ಲಿ ಒಂದು ರೌಂಡ್ ಬಂದೋಗ್ಬಿಡುತ್ತೆ. ಅವ್ನು ಮಾಡಿದ್ದು ಒಳ್ಳೆಯದು ಕೆಟ್ಟದ್ದು, ಅವನ ಹಿಸ್ಟ್ರಿ. ಆಗ ನೀ ಆ ಥಾಟ್ಸಲ್ಲಿ ಸ್ವಲ್ಪ ಒಂದು ಕ್ಷಣ ಕಾಲ ಮುಳುಗಿಬಿಡ್ತೀಯ. ಆ ಥರ ಆಗಬಾರ್ದು. ಜಸ್ಟ್ ಅಬ್ಸರ್ವ್. ಮೈಂಡಲ್ಲಿ ಆ ಯೋಚನೆಗಳು ಬರೋಕ್ಕೆ ಬಿಡಬೇಡ. ಈಗ ಗಿಡ ಮರಗಳನ್ನು ನೋಡ್ತೀಯ, ಇದು ಮಾವಿನ ಮರ, ಇದರಲ್ಲಿ ಇಷ್ಟು ಹಣ್ಣಿದೆ, ಈ ವರ್ಷ ಇಷ್ಟು ಬಿಟ್ಟಿತ್ತು, ಈ ವರ್ಷ ಇಷ್ಟು ಐತೆ, ಅದನ್ನೆಲ್ಲ ಯೋಚನೆಗಳನ್ನು ತಲೆಯೊಳಗೆ ಬರ್ತಾವೆ, ಬಟ್ ಅದನ್ನು ಬರೋಕ್ಕೆ ಬಿಡಬೇಡ. Just observe. ಆವಾಗ ನೀವು ಮರವನ್ನಷ್ಟೇ ನೋಡದೆ ಅದರ ಎಲೆ, ಅದರಲ್ಲಿರುವ ಸ್ಮಾಲ್ ಸ್ಮಾಲ್ ಜೀವಿಗಳು, ಅವುಗಳ ಮೂಮೆಂಟ್ಸು, ಅದರಲ್ಲಿರುವ ಪಕ್ಷಿಗಳು, ಅದರ ಸೌಂಡು, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತೀಯ. ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿದ ಹಾಗೆ You will ನಿನ್ನ ಮೈಂಡಲ್ಲಿ ಒಂದು ರೀತಿಯ ತೃಪ್ತಿ, ಸಮಾಧಾನ, ಶಾಂತತೆ ಬಂದ್ಬಿಡುತ್ತೆ. ಯಾಕಂದರೆ you are not a seeker, you are just observer. ಲೈಫಲ್ಲಿ ನಾವು ಸೀಕರ್ ಆಗಬಾರ್ದು, just observer. Why? And you should ask everything why. ನಮ್ಮ ನಾಲೆಡ್ಜು ನಮಗೆ ಜಾಸ್ತಿ ಸಹಾಯ ಮಾಡಲ್ಲ, ನಮ್ಮ ಮೆಮೊರಿ ನಮಗೆ ಜಾಸ್ತಿ ಸಹಾಯ ಮಾಡಲ್ಲ. ನಾವು ಯಾವಾಗಲೂ ಅಬ್ಸರ್ವೇಷನ್ ಇದ್ದಾಗ ಅವು ಯಾವುವೂ ಸಹಾಯಕ್ಕೆ ಬರಲ್ಲ. ಹಾಗೆ ಪ್ರತಿದಿನ ಹಾಗೆ just live each and every moment with no seeking, no future thinkings, no ಲೈಫಿಂದ ನಿನ್ನ ಏನು ನಿರೀಕ್ಷೆ ಇಲ್ಲ ಅನ್ನೋ ಥರ ಬದುಕು. ವೈ ನಿರೀಕ್ಷೆ ಯಾಕೆ ಬೇಕಪ್ಪ ಲೈಫಿಂದ? ನಿರೀಕ್ಷೆ ಇಟ್ಟುಕೊಂಡಷ್ಟು ಪೇನು, ಹರ್ಟು ಎಲ್ಲ ಆಗೋದಕ್ಕೆ ಸಾಧ್ಯ. ಬೆಟರ್ ಲೈಫಿಂದ ನೀನೇನನ್ನು ನಿರೀಕ್ಷೆ ಮಾಡಬೇಡ. Whatever it comes, accept and don't fully happy with whatever it comes. ಖುಷಿ ಆಗಬೇಡ, ಎಲ್ಲರಿಗೂ ಓವರ್ ಎಕ್ಸೈಟ್ ಆಗಬೇಡ. ಏನಾದರೂ ಅಂದ್ಕೊಂಡ್ರೆ ಆ ಥರ ಆದರೆ ಭಾಳ ಖುಷಿ ಆಗುತ್ತೆ, ಆಗಲಿಲ್ಲ ಹರ್ಟ್ ಆಗುತ್ತೆ. So you don't expect anything from this world and anybody. ಹಾಗೆ ಲೈಫಲ್ಲಿ ಈ ಥರ ಒಮ್ಮೆ ಬದುಕಿ ನೋಡಿ.